ಬಸವಣ್ಣನವರ ವಚನಗಳು. ಮನ ಮನ ಬೆರೆಸಿದಲ್ಲಿ ತನು ಕರಗದಿದ್ದಡೆ, ಸೋಂಕಿನಲ್ಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ, ಕಂಡಾಗಲಶ್ರು ಜಲಂಗಳು ಸುರಿಯದಿದ್ದಡೆ, ನುಡಿವಲ್ಲಿ ಗದ್ಗದಂಗಳು ಪೊಣ್ಮದಿದ್ದಡೆ, ಕೂಡಲ ಸಂಗಮ ದೇವರ ಭಕ್ತಿಗಿದು ಚಿಹ್ನ, ಎನ್ನಲ್ಲಿ ಇವಿಲ್ಲಾಗಿ ಆನು ಡಂಬಕ ಕಾಣಿರೆ. ಈ ವಚನದ ಮೂಲಕ ಬಸವಣ್ಣನವರು ಹೀಗೆ ಹೇಳ್ತಾ ಇದ್ದಾರೆ. ಮನ ಮನಗಳು ಬೆರೆತಾಗ ಅಹಂಕಾರಕ್ಕೆ ಸ್ಥಳವಿರದಂತೆ ತನುವು ಕರಗುತ್ತೆ. ಪರಸ್ಪರ ಸ್ಪರ್ಶಿಸಿದಾಗ ದೇಹ ಪುಳಕಗೊಳ್ಳುತ್ತೆ. ಪ್ರೀತಿ ಪಾತ್ರರನ್ನು ಕಂಡಾಗ ಅಶ್ರುಜಲ ಅಂದರೆ ಕಣ್ಣೀರು ಉಕ್ಕುತ್ತೆ, ಉಕ್ಕಿ ಹರಿಯುತ್ತೆ. ಪರಸ್ಪರ ಮಾತನಾಡಿಸಿದಾಗ ಧ್ವನಿ ಆರ್ದ್ರಗೊಳ್ಳುತ್ತೆ. ಇಂತಹ ಭಾವಗಳು ಭಕ್ತನಲ್ಲಿ ಇರಬೇಕು. ಆದರೆ ನನ್ನಲ್ಲಿ ಇಂತಹ ಚಿಹ್ನೆ ಯಾವುದೂ ಕಾಣದೇ ಇರೋದ್ರಿಂದ ನಾನು ಡಂಬಕನೇ ಇರಬೇಕು ಅಂತ ಬಸವಣ್ಣನವರು ಸ್ವಯಂ ವಿಮರ್ಶೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಅಂದರೆ ಭಕ್ತನಿಗೆ ಪ್ರೀತಿ, ವಿಶ್ವಾಸ, ಮಾನವೀಯತೆಯ ಗುಣಗಳು ಮುಖ್ಯವಾಗಿ ಇರಬೇಕು. ಭಕ್ತಿಗೆ ಇವೇ ಬೇಕಾಗಿರುವಂಥದ್ದು. ಭಗವಂತನಲ್ಲಿ ವ್ಯಾಪಾರ ಮಾಡಬಾರ್ದು, ಪ್ರೀತಿಯನ್ನು ಹೊಂದಿರಬೇಕು. ನಿಷ್ಕಾಮ ಭಕ್ತಿ ಎಂದು ಇದನ್ನು ಕರಿಬಹುದು. ಇನ್ನು ಎರಡನೇ ವಚನದಲ್ಲಿ ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯರೇಖೆ ಇಲ್ಲದನ್ನ ಕರ. ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು, ಮರ್ಕಟನ ಕೈಯಲ್ಲಿ ಮಾಣಿಕವಿದ್ದು ಫಲವೇನು, ನಮ್ಮ ಕೂಡಲ ಸಂಗನ ಶರಣನರಿಯದವನ ಕೈಯಲ್ಲಿ ಲಿಂಗವಿದ್ದು ಫಲವೇನು, ಶಿವಪಥವನರಿಯದನ್ನಕ. ಅಂದರೆ ಈ ವಚನದ ಮೂಲಕ ಬಸವಣ್ಣನವರು ಹೇಗೆ ಹೇಳ್ತಿದ್ದಾರೆ, ಅರ್ಥರೇಖೆ ಇದ್ದು ಅನುಭವಿಸಲು ಆಯುಷ್ಯ ರೇಖೆ ಇಲ್ಲದಿದ್ದರೆ ಫಲ ಏನು? ಅಂದರೆ ಕೋಟಿ ಕೋಟಿ ಹಣ ಇದ್ದರೂ ಕೂಡ ಅದನ್ನು ಸದುಪಯೋಗ ಮಾಡಿಕೊಳ್ಳೋದಕ್ಕೆ ಅಥವಾ ಅದನ್ನು ಅನುಭವಿಸೋದಕ್ಕೆ ಆಯುಷ್ಯವೇ ಇಲ್ಲದೇ ಇದ್ದರೆ ಎಲ್ಲವೂ ವ್ಯರ್ಥ. ಹೀಗೆ ಹೇಡಿಯ ಕೈಯಲ್ಲಿ ಚಂದ್ರಾಯುಧ ಇದ್ದರೆ ಫಲವೇನು? ಅಂದರೆ ಚಂದ್ರಾಯುಧ ಅನ್ನೋದು ತುಂಬ ಪವರ್ಫುಲ್ ಆದಂಥ ಒಂದು ಆಯುಧ. ಹೇಡಿಯಾದವನ ಕೈಯಲ್ಲಿ ಅದು ಇದ್ದರೆ ಆ ಶಸ್ತ್ರವನ್ನು ಹೇಗೆ ಬಳಸಬೇಕು ಅಂತ ಕೂಡ ಆತನಿಗೆ ಗೊತ್ತಿಲ್ಲದೆ ಅದು ವ್ಯರ್ಥವಾಗುತ್ತೆ. ಇನ್ನು ಕುರುಡನಾದವನ ಕೈಯಲ್ಲಿ ಕನ್ನಡಿ, ಅಂಧನ ಕೈಯಲ್ಲಿ ಕನ್ನಡಿ ಇದ್ದರೂ ಆತ ತನ್ನನ್ನು ತಾನು ನೋಡಿಕೊಳ್ಳಲು ಅಸಾಧ್ಯ. ಹಾಗೆಯೇ ಕೋತಿಯ ಕೈಯಲ್ಲಿರುವಂಥ ಮಾಣಿಕ್ಯ ಅದು ಎಷ್ಟು ಅಮೂಲ್ಯವಾದದ್ದು ಅಂತ ಕೋತಿಗೆ ಗೊತ್ತಿಲ್ಲದೆ ಅದನ್ನು ಒಂದು ಕೇವಲ ವಸ್ತುವನ್ನಾಗಿ ಅದು ಬಳಸುತ್ತೆ ಅಥವಾ ಆಟ ಆಡುತ್ತೆ. ಹಾಗಾಗಿ ಅದರ ಮೌಲ್ಯ ಅದಕ್ಕೆ ತಿಳಿದಿಲ್ಲ. ಆ ರತ್ನದ ಬೆಲೆ ಅರಿತವನಿಗೆ ರತ್ನದ ಮಹತ್ವ ಗೊತ್ತಿರೋದು. ಅಂತೆಯೇ ಶಿವಲಿಂಗವನ್ನು ಶಿವಪಥದಲ್ಲಿ ಇಲ್ಲದೇ ಇರೋರು, ಶಿವಮಾರ್ಗಿ ಅಲ್ಲದೆ ಇರೋರು ಹೇಗೆ ತಾನೇ ತಿಳಿಯೋದಕ್ಕೆ ಸಾಧ್ಯ ಎಂದಿದ್ದಾರೆ. ಮೂರನೇ ವಚನವನ್ನು ನೋಡೋದಾದರೆ, ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದೊಡೆ ನಿಲ್ಲಲು ಬಾರದು. ಏರಿ ನೀರುಂಬಡೆ ಬೇಲಿ ಕೆಯ್ಯ ಮೇವಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ತಾಯ ಮೊಲೆವಾಲು ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರುವೆ ಕೂಡಲ ಸಂಗಮದೇವ. ಈ ವಚನದ ಮೂಲಕ ತುಂಬ ಮಾರ್ಮಿಕವಾದ ಒಂದು ವಾಸ್ತವವನ್ನು ಬಸವಣ್ಣನವರು ತಿಳಿಸ್ತಾ ಇದ್ದಾರೆ. ಅಂದರೆ ಒಲೆ ಹತ್ತಿ ಉರಿಯುವಾಗ ಅದರ ಬಿಸಿಯ ಝಳದಿಂದ ತಪ್ಪಿಸಿಕೊಳ್ಳೋದಕ್ಕೆ ದೂರ ನಿಲ್ಲಬಹುದು, ಅದರ ತಾಪದಿಂದ ದೂರ ಸರಿಬಹುದು. ಆದರೆ ನಮ್ಮ ಕಾಲ ಕೆಳಗೆ ಇರುವಂಥ ಭೂಮಿಯೇ ಹೊತ್ತಿಕೊಂಡು ಉರಿಯತೊಡಗಿದಾಗ ಎಲ್ಲಿ ಹೋಗಿ ನಿಲ್ಲೋದು? ಕೆರೆಯ ನೀರನ್ನು ಹಿಡಿದಿಡೋದಕ್ಕೆ ಅಂತ ಕಟ್ಟಿದ ಏರಿ, ಆ ಏರಿಯೇ ಕೆರೆಯ ನೀರನ್ನು ಕುಡಿದುಕೊಂಡು ಬಿಟ್ಟರೆ, ಹೊಲದ ರಕ್ಷಣೆಗೆ ಅಂತ ಇರುವಂಥ ಬೇಲಿಯೇ ಹೊಲವನ್ನು ಮೇಯ್ದು ಬಿಟ್ಟರೆ, ಮನೆಯ ಹೆಣ್ಣು ಮಕ್ಕಳು ಅವರೇ ಮನೆಯಲ್ಲಿ ಕಳುವು ಮಾಡಿಬಿಟ್ರೆ, ಮಗುವನ್ನು ಉಳಿಸಬೇಕಾಗಿರುವಂಥ, ಮಗುವಿಗೆ ಹಾಲನ್ನು ಉಣಿಸಬೇಕಾಗಿರುವಂಥ ತಾಯಿಯ ಮೊಲೆ ಹಾಲೇ ವಿಷವಾಗಿ ಬಿಟ್ಟರೆ ಯಾರಿಗೆ ಹೋಗಿ ದೂರನ್ನು ಹೇಳೋದು ಅನ್ನುವಂಥ ಪ್ರಶ್ನೆಯನ್ನು ಈ ವಚನದ ಮೂಲಕ ಬಸವಣ್ಣನವರು ಎತ್ತಾ ಇದ್ದಾರೆ. ಅಂದರೆ ನಾವು ನಂಬಿದವರು ನಮ್ಮನ್ನು ಸದಾ ಕಾಯ್ತಾರೆ ಅನ್ನುವಂಥ ಒಂದು ನಂಬಿಕೆಗೆ ಪೆಟ್ಟಾದಾಗ ಆಗುವಂಥ ಆಘಾತವನ್ನು ಈ ವಚನದ ಮೂಲಕ ಚರ್ಚಿಸ್ತಾ ಇದ್ದಾರೆ.